ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಮದಭಾವಿ ಯಲ್ಲಿ ಕಾಂಗ್ರೆಸ್ ಬೆಂಬಲಿತ ನಿಜಗುಣಿ ಮಗದುಮ ಹಾಗೂ ವಿನಾಯಕ ಬಾಗಡಿ ಯವರ ಪ್ಯಾನಲಕ್ಕೆ ಭರ್ಜರಿ ಗೆಲವು ಮದಭಾವಿ ಗ್ರಾಮದ ವಿವಿಧ ಉದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರಿ ಸಂಘ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳಿಂದ ಧೂಳಿಪಟವಾದ ಬಿಜೆಪಿ ಬೆಂಬಲಿತ ಅಭ್ಯರ್ಥಿಗಳು. 12 ಸ್ಥಾನಗಳ ಪೈಕಿ 10 ಸ್ಥಾನಗಳು ಗೆಲವು ಸಾಧಿಸಿ ರಾಜ್ಯದ ಮಾಜಿ ಉಪಮುಖ್ಯಮಂತ್ರಿ ಲಕ್ಷ್ಮಣ್ ಸವದಿ ಹಾಗೂ ಕಾಗವಾಡ ಶಾಸಕ ರಾಜು ಕಾಗೆ ಯವರ ರೈತ ಸಹಕಾರಿ ಪೆನೆಲ್ ಮುಖಂಡ ವಿನಾಯಕ ಬಾಗಡಿ ಯವರ್ ನೇತೃತ್ವದ ಅಭ್ಯರ್ಥಿಗಳಿಗೆ ಅಭೂತಪೂರ್ವ ಗೆಲುವಾಗಿದೆ. ಮದಭಾವಿ ಗ್ರಾಮದ ಸಂಘದ ಚುನಾವಣೆ ಗ್ರಾಮದಲ್ಲಿ ಪ್ರತಿಷ್ಠಿತವಿದ್ದು ಮೂರು ಪ್ಯಾನಲ್ ತ್ರಿಕೋನ ಸ್ಪರ್ಧೆವಿದ್ದು ಗೆಲವು ಯಾರ ಪರವೆಂಬ ಜಿಲ್ಲೆಯಾದ್ಯಂತ ಸಂಚಲನ ಮೂಡಿಸಿತ್ತು. ರವಿವಾರ ಜರುಗಿದ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಅಧಿಕಾರ ಗಿಟ್ಟಿಸಿಕೊಂಡಿದ್ದಾರೆ. ಈ ವೇಳೆ ಪ್ಯಾನೆಲ್ ಮುಖಂಡ ವಿನಾಯಕ ಬಾಗಡಿ ಮಾತನಾಡಿ ಮಾಜಿ ಉಪಮುಖ್ಯಮಂತ್ರಿ ಲಕ್ಷ್ಮಣ್ ಸವದಿ ಹಾಗೂ ರಾಜು ಕಾಗೆ ಇವರು ಸಹಕಾರ ರಂಗದಲ್ಲಿ ಅಭಿವೃದ್ಧಿ ಮಾಡಿದ್ದಾರೆ. ಅವರ ಬೆನ್ನೆಲುಬಾಗಿ ರೈತರು ಅವರ ಪರ ನಿಂತಿದ್ದಾರೆ ಅನ್ನೋದಕ್ಕೆ ಈ ಚುನಾವಣೆಯೇ ಸಾಕ್ಷಿಯಾಗಿದೆ ಎಂದರು.
ಬಾವಿ ವಿವಿಧ ಉದ್ದೇಶಗಳ ಸಹಕಾರಿ ಸಂಘದ ಚುನಾವಣೆಯಲ್ಲಿ ಬೆಳಗಾವಿ ಜಿಲ್ಲೆಯ ಎಲ್ಲ ಸಹಕಾರ ರಂಗದ ನಾಯಕರ ಚಿತ್ತು ಇವತ್ತು ಮದಭಾವಿ ಚುನಾವಣೆ ಮೇಲಿತ್ತು. ಯಾಕಂತಂತಂದರೆ ಕಾಂಗ್ರೆಸ್ ಪಕ್ಷದಲ್ಲಿ ಎರಡು ಪ್ಯಾನಲ್, ಅದು ಭಾರತೀಯ ಜನತಾ ಪಾರ್ಟಿದು ಒಂದು, ಹಿಂಗೆ ಮೂರು ಪ್ಯಾನಲ್ ಆದುದರಿಂದ ಇವತ್ತು ಈ ಗೆಲುವು ಈ ಭಾಗದ ಈ ಸೊಸೈಟಿ ಸಂಬಂಧಪಟ್ಟಂಥ ಎಲ್ಲ ಸದಸ್ಯರ ಮತ್ತು ಕಾರ್ಯಕರ್ತರ ಗೆಲುವು ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದರ ಜೊತೆಗೆ ಈ ಪ್ಯಾನಲ್ಲು ಸನ್ಮಾನ್ಯ ಮಾಜಿ ಉಪಮುಖ್ಯಮಂತ್ರಿಗಳಾದಂಥ ಲಕ್ಷ್ಮಣ ಸವದಿ ಸಾಹೇಬರು ಮತ್ತು ಕಾಗವಾಡ ಕ್ಷೇತ್ರದ ಶಾಸಕರಾದಂಥ ರಾಜಣ್ಣ ಕಾಗೆ ಸಾಹೇಬರ ಒಂದು ಬೆಂಬಲಿತ, ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳು ಅಂತೇಳಿ ನಾವು ಅತ್ಯಂತ ಒಳ್ಳೆಯ ಉಮೇದುವಾರಗಳನ್ನು ಈ ಚುನಾವಣೆಯಲ್ಲಿ ಕೊಟ್ಟಿದ್ದರಿಂದ ಕೂಡ ಈ ಗೆಲುವು ಆಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದು.
ನಂತರ ರೈತ ಮುಖಂಡ ಹಾಗೂ ನೂತನವಾಗಿ ಚುನಾಯಿತಗೊಂಡ ನಿಜಗುಣಿ ಮಗದುಮ್ಮ ಮಾತನಾಡಿ ಇದು ನನ್ನ ಸ್ವಂತ ಗೆಲವು ಅಲ್ಲ, ನಾಲ್ಕು ಗ್ರಾಮದ ಸಮಸ್ತ ರೈತಬಾಂಧವರ ಗೆಲವು. ಈ ಗೆಲವಿನ ಹಿಂದೆ ನಮ್ಮ ಮುಖಂಡರಾದ ಲಕ್ಷ್ಮಣ ಸವದಿ, ಶಾಸಕ ರಾಜು ಕಾಗೆ ಹಾಗೂ ವಿನಾಯಕ ಬಾಗಡಿ ಹಾಗೂ ಎಲ್ಲ ಮತದಾರ ಬಾಂಧವರ ಗೆಲವು ಎಂದು ಹೇಳಿ ಹರ್ಷ ವ್ಯಕ್ತಪಡಿಸಿದರು.
ಗೆಲುವು 7 ಗ್ರಾಮಗಳ ರೈತರ ಗೆಲುವು. ಯಾರ ರೈತರಿಗೋಸ್ಕರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಕೆಲಸ ಮಾಡ್ತಾರ. ರೈತರಿಂದ ಯಾರಿಂದ ಯಾರಿಗೆ ಅನುಕೂಲ ಆಗ್ತದ ಅಂತ ತಿಳ್ಕೊಂಡು ರೈತರು ಬಹಳಷ್ಟು ಪ್ರಾಮಾಣಿಕೆಯಿಂದ ಈ ಒಂದು 12ರಲ್ಲಿ 10 ಸ್ಥಾನಗಳ ನಮ್ಮ ಪ್ಯಾನಲ್ಗೆ ಗೆಲುವು ಕೊಟ್ಟಿರ್ತಾರೆ. ಈ ಗೆಲುವು ರೈತರ ಗೆಲುವು ಅಂತ ಹೇಳ್ತೇನೆ. ಲಕ್ಷ್ಮಣ್ ಸವದಿ ಮತ್ತು ರಾಜು ಅಣ್ಣ ಕಾಗೆ ಅವರ ಹೆಸರಿನಲ್ಲಿ ವಿನಾಯಕ್ ಬಾಗಡಿ ಅವರ ನೇತೃತ್ವದಲ್ಲಿ ಮಾಡಿರ್ತಕ್ಕಂಥ ಪ್ಯಾನಲ್ದ ಗೆಲುವು. ಈ ಭಾಗದಲ್ಲಿ ವಿನಾಯಕ್ ಬಾಗಡಿ ಆಟ ನಿಂತತಿ, ವಿನಾಯಕ್ ಬಾಗಡಿ ಏನು ಉಳಿದಿಲ್ಲ ಅನ್ನೋರಿಗೆ ಇದೊಂದು ಮುಂದಿನ ಜಿಲ್ಲಾ ಪಂಚಾಯತ್ ಚುನಾವಣೆಗೆ ಸಂದೇಶ. ವಿನಾಯಕ್ ಬಾಗಡಿ ಮುಂದಿನ ಎರಡೆರಡು ಪ್ಯಾನೆಲ್ಗಳು ತಗೊಳ್ಳೋಷ್ಟು ಒತ್ತಡ ಒಬ್ಬ ತಗೊಳ್ಳುವಂತ ಸಾಮರ್ಥ್ಯ ಇವತ್ತು ನನ್ನ ಮುಖಾಂತರ ವಿನಾಯಕ್ ಬಾಗಡಿ ಸಂದೇಶವನ್ನು ಜನ ಕೊಟ್ಟಿದ್ದಾರೆ. ಈ ಗೆಲುವು ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರ ಗೆಲುವು.
ಕಾಂಗ್ರೆಸ್ ಬೆಂಬಲಿತ ಆಯ್ಕೆಗೊಂಡ ಅಭ್ಯರ್ಥಿಗಳು: ಸಾಮಾನ್ಯ ಕ್ಷೇತ್ರ, ಅರ್ಜುನ್ ಇಬ್ರಾಹಿಂಪುರ, ಅಶೋಕ್ ಪೂಜಾರಿ, ನಿಜಗುಣಿ ಮಗದುಮ್ಮ, ಭೀಮು ಚೌಗಲಾ, ಅಮಸಿದ್ದ ರೋಗಿ ಬಿಜೆಪಿ ಬೆಂಬಲಿತ ಮಹಿಳಾ ಮೀಸಲಾತಿಯಿಂದ ಪ್ರಮೀಳಾ ಬಾಬುರಾವ್ ಮೆಂಡಿಗೇರಿ, ಭಾಗ್ಯಶ್ರೀ ಸರೇವನಸಿ ಹಿಂದುಳಿದ ವರ್ಗ ಮಲ್ಲಪ್ಪ ದೇವಕಾತೆ, ಮನೋಹರ ಪೂಜಾರಿ ಪರಿಶಿಷ್ಟ ಜಾತಿ, ವಿಠ್ಠಲ ಅವಳೆ ಎಸ್ಟಿ, ಸಿದ್ರಾಯ್ ಪತಂಗೆ ಹಾಗೂ ಬಿನ್ ಸಾಲಗಾರ ಕ್ಷೇತ್ರದಿಂದ ರಾವಸಾಬ ಮಗದುಮ್ಮ ಬಿಜೆಪಿ ಬೆಂಬಲಿತ ಅಭ್ಯರ್ಥಿಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಸಂಜಯ ಅದಾಟೆ, ಕಾಮಗೌಡ ಪಾಟೀಲ, ಪ್ರಕಾಶ್ ಕುಟ್ಟೆ, ಚುನಾವಣಾ ಅಧಿಕಾರಿ ರಾಘವೇಂದ್ರ ನೂಲಿ ಹಾಗೂ ಅಣ್ಣಾಸಾಬ ಮೆಂಡಿಗೇರಿ, ಚಿದಾನಂದ ನೇವಲಗಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಏ ಬಂದ್ಲ ಇಲ್ಲೇ ಅಲ್ಲೋ ಇಲ್ಲ.